ನಮಸ್ಕಾರ ಸ್ನೇಹಿತರೆ, ಬಸವನಾಡು ಸಂಚಾರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ನಮ್ಮ ಪಯಣ ಭಾರತದ ಪವಿತ್ರ ಕ್ಷೇತ್ರಗಳಲ್ಲಿ ಒಂದಾದ ಭಕ್ತಿ ಮತ್ತು ಆಧ್ಯಾತ್ಮಿಕ ಶಕ್ತಿ ಕೇಂದ್ರವಾದ ಸುಕ್ಷೇತ್ರ ಪಂಢರಪುರದ ಕಡೆ. ಮಹಾರಾಷ್ಟ್ರದ ಸೊಲ್ಲಾಪುರ ಜಿಲ್ಲೆಯಲ್ಲಿರುವ ಈ ಕ್ಷೇತ್ರವು ಕೋಟ್ಯಾಂತರ ಭಕ್ತರ ಹೃದಯದಲ್ಲಿ ನೆಲೆಸಿದೆ. ವಿಠ್ಠಲ ವಿಠ್ಠಲ ಜೈ ಹರಿ ವಿಠ್ಠಲ ಎಂಬ ನಾಮಸ್ಮರಣೆ ಇಲ್ಲಿನ ಗಾಳಿಯಲ್ಲಿ ಬೆರೆತು ಹೋಗಿದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಈ ಪವಿತ್ರ ಯಾತ್ರೆಯನ್ನು ಆರಂಭಿಸೋಣ. ಪಂಢರಪುರವು ಕೇವಲ ಒಂದು ದೇವಸ್ಥಾನವಲ್ಲ, ಇದು ಒಂದು ಭಾವನೆ, ಸಾಂಪ್ರದಾಯಿಕ ಕೇಂದ್ರ ಬಿಂದುವಾಗಿರುವ ಈ ಸ್ಥಳ ವಿಠ್ಠಲನನ್ನು ಪೂಜಿಸುವ ಭಕ್ತರ ಪಾಲಿಗೆ ಸ್ವರ್ಗವಾಗಿದೆ. ಪ್ರತಿ ವರ್ಷ ಆಷಾಢ ಮತ್ತು ಕಾರ್ತಿಕ ಮಾಸದಲ್ಲಿ ನಡೆಯುವ ಪಾದಯಾತ್ರೆಯು ಲಕ್ಷಾಂತರ ಭಕ್ತರನ್ನು ಆಕರ್ಷಿಸುತ್ತದೆ. ಇಲ್ಲಿ ಭಕ್ತರು ಸಾವಿರಾರು ಕಿಲೋಮೀಟರ್ಗಳಿಂದ ನಡೆದುಕೊಂಡು ಬರುತ್ತಾರೆ, ವಿಠ್ಠಲನ ದರ್ಶನವನ್ನು ಪಡೆಯುತ್ತಾರೆ. ಸ್ನೇಹಿತರೆ, ಇದು ಕೇವಲ ಧಾರ್ಮಿಕ ಆಚರಣೆಯಲ್ಲ, ಆಧ್ಯಾತ್ಮಿಕತೆ, ಏಕತೆ ಮತ್ತು ಸಮಾನತೆಯ ಸಂಕೇತವಾಗಿದೆ. ಪಂಢರಪುರದ ಇತಿಹಾಸವು ಸಾವಿರಾರು ವರ್ಷಗಳಷ್ಟು ಹಳೆಯದು. ಇಲ್ಲಿ ಅನೇಕ ದಂತಕಥೆಗಳು ಕಂಡುಬರುತ್ತವೆ. ಅವುಗಳಲ್ಲಿ ಪ್ರಮುಖವಾದದ್ದು ಭಕ್ತ ಪುಂಡಲೀಕನ ಕಥೆ. ಪುಂಡಲೀಕನು ಹೆತ್ತವರ ಸೇವೆ ಮಾಡಲು ಹೆಚ್ಚು ಮಹತ್ವ ಕೊಡುತ್ತಿದ್ದ. ಒಮ್ಮೆ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ವಿಠ್ಠಲನ ವೇಷದಲ್ಲಿ ಪುಂಡಲೀಕನಿಗೆ ಭೇಟಿಯಾಗಲು ಬಂದಾಗ, ಆಗ ಪುಂಡಲೀಕನು ತನ್ನ ಹೆತ್ತವರ ಸೇವೆ ಮಾಡುವುದರಲ್ಲಿ ತೊಡಗಿದ್ದನು. ಸಾಕ್ಷಾತ್ ವಿಠ್ಠಲನಿಗೆ ಪುಂಡಲೀಕನು ಹೇಳುತ್ತಾನೆ, ಸ್ವಲ್ಪ ಹೊತ್ತು ಕಾಯಿರಿ ಎಂದು ಒಂದು ಇಟ್ಟಿಗೆಯನ್ನು ಕೊಟ್ಟನು. ತುಂಬಾ ಹೊತ್ತುಗಳ ಕಾಲ ಆ ಇಟ್ಟಿಗೆಯ ಮೇಲೆ ನಿಂತಂಥ ವಿಠ್ಠಲನು ಪುಂಡಲೀಕನ ಭಕ್ತಿಗೆ ಮೆಚ್ಚಿ ಅದೇ ಕ್ಷೇತ್ರದಲ್ಲಿ ನೆಲೆಸಿದನು ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಪಂಢರಪುರದ ದೇವಾಲಯದ ಬಗ್ಗೆ 13ನೇ ಶತಮಾನಗಳಿಂದಲೂ ನಮಗೆ ಉಲ್ಲೇಖ ಸಿಗುತ್ತದೆ. ಮೈಸೂರು ಒಡೆಯರು, ಮರಾಠ ಸಾಮ್ರಾಜ್ಯದ ಮಹಾರಾಜರು ಮತ್ತು ಪೇಶ್ವೆಗಳು, ಹೀಗೆ ಅನೇಕ ರಾಜಮನೆತನಗಳು ಈ ದೇವಾಲಯಕ್ಕೆ ದೇಣಿಗೆಯನ್ನು ನೀಡುತ್ತಿದ್ದರು ಎಂಬುದು ನಾವು ಇತಿಹಾಸ ಪುಟಗಳಲ್ಲಿ ನೋಡುತ್ತೇವೆ. ಸಂತ ಜ್ಞಾನೇಶ್ವರ, ಸಂತ ನಾಮದೇವ, ಸಂತ ಏಕನಾಥ, ಸಂತ ತುಕಾರಾಮ, ಹೀಗೆ ಅನೇಕ ಮಹಾನ್ ಸಂತರು ಈ ಭೂಮಿಯ ಮೇಲೆ ಅನೇಕ ಆಧ್ಯಾತ್ಮಿಕ ಪ್ರವಚನಗಳನ್ನು ನೀಡಿದ್ದಾರೆ ಮತ್ತು ಭಕ್ತಿಯ ಚಳವಳಿಗಳನ್ನು ಬೆಳೆಸಿದ್ದಾರೆ. ಅವರ ಕೀರ್ತನೆಗಳು ಇಂದಿಗೂ ಜೀವಂತವಾಗಿವೆ.
ಈಗ ನಾವು ಶ್ರೀ ವಿಠ್ಠಲ ರುಕ್ಮಿಣಿಯ ದೇವಸ್ಥಾನದ ಒಳಗೆ ಪ್ರವೇಶ ಪಡೆಯೋಣ. ದೇವಸ್ಥಾನದ ಮುಖ್ಯ ದ್ವಾರದಿಂದ ಒಳಗಡೆ ಹೋದ ತಕ್ಷಣ ಒಂದು ಬೃಹತ್ ಆಧ್ಯಾತ್ಮಿಕ ಶಕ್ತಿ ನಮ್ಮಲ್ಲಿ ಉದ್ಭವಿಸುತ್ತದೆ. ಇಲ್ಲಿ ಪ್ರತಿಯೊಂದು ಕಲ್ಲು ಭಕ್ತಿಯ ಕತೆ ಹೇಳುತ್ತದೆ. ಸೊಂಟದ ಮೇಲೆ ಕೈಯನ್ನು ಇಟ್ಟುಕೊಂಡು ಇಟ್ಟಿಗೆ ಮೇಲೆ ನಿಂತಿರುವ ವಿಠೋಬನನ್ನು ನೋಡಿದ ತಕ್ಷಣ ಒಂದು ಕ್ಷಣ ಮೈ ಜುಮ್ ಎನ್ನುತ್ತದೆ. ಈ ದೇವಸ್ಥಾನದ ಇನ್ನೊಂದು ವಿಶೇಷವೇನೆಂದರೆ ಶ್ರೀ ವಿಠ್ಠಲನ ಪಾದ ಸ್ಪರ್ಶಿಸುವ ಅವಕಾಶ ಭಕ್ತರಿಗೆ ನೀಡಲಾಗುತ್ತದೆ. ಬೇರೆ ಯಾವುದೇ ದೊಡ್ಡ ದೇವಾಲಯಗಳಲ್ಲಿ ಸಿಗದ ಒಂದು ಅಪರೂಪದ ಅನುಭವ ಇಲ್ಲಿ ಸಿಗುತ್ತದೆ. ಶ್ರೀ ವಿಠೋಬ ದೇವಾಲಯದ ನಂತರ ಮತ್ತೊಂದು ಬೃಹತ್ ದೇವಾಲಯವೆಂದರೆ ಅದು ರುಕ್ಮಿಣಿ ದೇವಾಲಯ. ಇಲ್ಲಿ ಬರುವ ಭಕ್ತರು ದೇವಮಾತೆಯಾದ ರುಕ್ಮಿಣಿಯನ್ನು ತಾಯಿಗಿಂತ ಹೆಚ್ಚು ಪ್ರೀತಿಸುತ್ತಾರೆ, ಪೂಜಿಸುತ್ತಾರೆ. ಶ್ರೀ ಕ್ಷೇತ್ರ ಪಂಢರಪುರಕ್ಕೆ ಹರಿದು ಬರುವ ನದಿ ಎಂದರೆ ಅದು ಭೀಮಾ ನದಿ. ಈ ಪವಿತ್ರ ನದಿಯಲ್ಲಿ ಸ್ನಾನವನ್ನು ಮಾಡಿ ವಿಠೋಬನ ದರ್ಶನ ಪಡೆದರೆ ಪಾಪ ಪರಿಹಾರವಾಗುತ್ತದೆ ಎಂಬ ನಂಬಿಕೆ ಇದೆ. ಈ ಭೀಮಾ ನದಿಯನ್ನು ಸ್ಥಳೀಯರು ಚಂದ್ರಭಾಗಾ ನದಿ ಎಂದು ಕೂಡ ಕರೆಯುತ್ತಾರೆ. ಕಾರಣ, ಭೀಮಾ ನದಿಯು ಈ ಪ್ರದೇಶಕ್ಕೆ ಬಂದ ತಕ್ಷಣ ಚಂದ್ರನ ಆಕಾರದಲ್ಲಿ ಆಗಿರುವುದರಿಂದ ಚಂದ್ರಭಾಗಾ ನದಿ ಎನ್ನುತ್ತಾರೆ. ಪುಂಡಲೀಕ ಮಂದಿರ. ಶ್ರೀ ವಿಠೋಬನ ಆಗಮನಕ್ಕೆ ಕಾರಣವಾದ ಪುಂಡಲೀಕನ ನೆನಪಿಗಾಗಿ ಈ ಮಂದಿರವನ್ನು ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಇಲ್ಲಿ ಭಕ್ತಿ ಮತ್ತು ಗೌರವದ ಸಂಗಮ ಎದ್ದು ಕಾಣುತ್ತದೆ. ಕೈಕಡಿ ಮಹಾರಾಜ ಮಂದಿರ. ಇದು ಕೂಡ ಪಂಢರಪುರದ ಆಧ್ಯಾತ್ಮಿಕ ಕೇಂದ್ರಗಳಲ್ಲಿ ಒಂದಾಗಿದೆ. ಸಂತ ಚುಕಾಮೇಲ ಮಂದಿರವು ಪಂಢರಪುರದ ಪವಿತ್ರ ಕ್ಷೇತ್ರಗಳಲ್ಲೊಂದಾಗಿದೆ. ಈ ಪುಣ್ಯ ಭೂಮಿಯಲ್ಲಿ ಸಂತ ಚುಕಾಮೇಲವರು ವಾಸವಾಗಿದ್ದರು ಎಂದು ಹೇಳಲಾಗುತ್ತದೆ. ಪಂಢರಪುರಕ್ಕೆ ಆಗಮಿಸಬೇಕೆಂದುಕೊಂಡ ಭಕ್ತಾದಿಗಳಿಗೆ ಮತ್ತು ಪ್ರವಾಸಿಗರಿಗೆ ಒಂದು ಸಣ್ಣ ಸಲಹೆ. ಸ್ನೇಹಿತರೆ, ಪಂಢರಪುರಕ್ಕೆ ಆಗಮಿಸಬೇಕೆಂದುಕೊಂಡ ಭಕ್ತಾದಿಗಳಿಗೆ ಮುಂಬೈ, ಪುಣೆ, ಸೊಲ್ಲಾಪುರ, ವಿಜಯಪುರ, ಬೆಂಗಳೂರು ನಗರಗಳಿಂದ ಬಸ್ಸುಗಳು ನೇರವಾಗಿ ಸಿಗುತ್ತವೆ. ಮತ್ತು ರೈಲಿನಲ್ಲಿ ಪ್ರಯಾಣಿಸಬೇಕೆಂದುಕೊಂಡವರಿಗೆ ಸೊಲ್ಲಾಪುರ ಮತ್ತು ಪಂಢರಪುರ ರೈಲ್ವೆ ನಿಲ್ದಾಣಗಳು ಸಮೀಪವಾಗುತ್ತವೆ. ಮತ್ತು ಹತ್ತಿರದ ವಿಮಾನ ನಿಲ್ದಾಣವೆಂದರೆ ಅದು ಸೊಲ್ಲಾಪುರ ವಿಮಾನ ನಿಲ್ದಾಣ. ಸೋಲಾಪುರದಿಂದ ಪಂಢರಪುರಕ್ಕೆ ಟ್ಯಾಕ್ಸಿ ಮತ್ತು ಕಾರಿನಲ್ಲಿ ಬರಬಹುದು. ಪಂಢರಾಪುರದಲ್ಲಿ ವಸತಿ ವ್ಯವಸ್ಥೆ ಹೀಗಿದೆ. ಎಲ್ಲ ರೀತಿಯ ಬಜೆಟ್ಗಳಿಗೆ ಸರಿ ಹೋಗುವಂಥ ವ್ಯವಸ್ಥೆ ಇಲ್ಲಿ ನಾವು ಕಾಣಬಹುದು. ಇಲ್ಲಿ ಧರ್ಮಶಾಲೆಗಳು, ಹೋಟೆಲ್ಗಳು, ಅತಿಥಿ ಗೃಹಗಳು ಲಭ್ಯವಿರುತ್ತವೆ. ಪಂಢರಪುರ ಕ್ಷೇತ್ರಕ್ಕೆ ಪ್ರಯಾಣ ಮಾಡುವವರಿಗೆ ಉತ್ತಮ ಸಮಯವೆಂದರೆ ಅದು ಸೆಪ್ಟೆಂಬರ್ ತಿಂಗಳಿಂದ ಮಾರ್ಚ್ ತಿಂಗಳವರೆಗೆ ಇಲ್ಲಿ ಉತ್ತಮ ಹವಾಮಾನ ಇರುತ್ತದೆ. ಆಷಾಢ ಮತ್ತು ಕಾರ್ತಿಕ ಏಕಾದಶಿಯಲ್ಲಿ ಇಲ್ಲಿ ಹಬ್ಬವಿರುತ್ತದೆ. ಸ್ನೇಹಿತರೆ, ಪಂಢರಪುರ ಕೇವಲ ಒಂದು ಆಧ್ಯಾತ್ಮಿಕ ತಾಣವಲ್ಲ. ಇಲ್ಲಿನ ಇತಿಹಾಸ ಮತ್ತು ಸಂಸ್ಕೃತಿ ಅದೆಷ್ಟೋ ಮನಸ್ಸಿಗೆ ಶಾಂತಿ ತಂದುಕೊಡುತ್ತದೆ.
ಸ್ನೇಹಿತರೆ, ನೀವು ನಿಮ್ಮ ಜೀವನದಲ್ಲಿ ಒಮ್ಮೆಯಾದರೂ ಪಂಢರಪುರ ಕ್ಷೇತ್ರಕ್ಕೆ ಭೇಟಿ ನೀಡಿ ವಿಠೋಬನ ದರ್ಶನ ಪಡೆಯಿರಿ ಎಂದು ಕೇಳಿಕೊಳ್ಳುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಎಂದು ನಾನು ಭಾವಿಸುತ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಾಧ್ಯವಾದರೆ ವಿಡಿಯೋ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಪಾಂಡುರಂಗ ವಿಠಲ.